Chintamani ತಾಲೂಕಿನ ವ್ಯಾಪ್ತಿಯಲ್ಲಿ ಇರುವ ಪಾಂಡವರು ವನವಾಸ ಮಾಡಿದ ಐತಿಹಾಸಿಕ ಕ್ಷೇತ್ರವಾಗಿಯೂ ಇಂದಿನ ಪುಣ್ಯಕ್ಷೇತ್ರವಾಗಿಯೂ ಪ್ರಸಿದ್ಧಿ ಪಡೆದಿರುವ ಶ್ರೀ ಕೈವಾರದಲ್ಲಿ ಹೊಸ ವರ್ಷದ ಸಂಭ್ರಮವನ್ನು ಭಕ್ತಿಭಾವ ಮತ್ತು ಆತ್ಮೀಯತೆಯೊಂದಿಗೆ ಆಚರಿಸಲಾಯಿತು. ಹೊಸ ವರ್ಷದ ಮೊದಲ ದಿನವೇ ಭಗವಂತನ ದರ್ಶನ ಪಡೆದು ಕೃಪೆಗೆ ಪಾತ್ರರಾಗಬೇಕೆಂಬ ನಂಬಿಕೆಯಿಂದ Chintamani ಸೇರಿದಂತೆ ವಿವಿಧ ತಾಲೂಕುಗಳು ಹಾಗೂ ಸುತ್ತಮುತ್ತಲ ಗ್ರಾಮಗಳಿಂದ ಸಾವಿರಾರು ಜನರು ಸಾಗರೋಪಾದಿಯಲ್ಲಿ ತಂಡಗಳಾಗಿ Kaivara ಕ್ಷೇತ್ರಕ್ಕೆ ಆಗಮಿಸಿದರು. ಬೆಳಗಿನ ಜಾವದಿಂದಲೇ ಭಕ್ತಾದಿಗಳ ಹರಿವು ನಿರಂತರವಾಗಿ ಮುಂದುವರಿದಿದ್ದು, ದೇವಸ್ಥಾನ ಮತ್ತು ಅದರ ಸುತ್ತಮುತ್ತಲ ಪ್ರದೇಶಗಳು ಜನಸಾಗರದಂತೆ ಕಂಡುಬಂದವು. ಪುರುಷರು, ಮಹಿಳೆಯರು, ಹಿರಿಯರು, ಯುವಕರು ಹಾಗೂ ಮಕ್ಕಳು ಎಲ್ಲರೂ ಕುಟುಂಬ ಸಮೇತರಾಗಿ ಭಾಗವಹಿಸಿ ಹೊಸ ವರ್ಷವನ್ನು ಭಗವಂತನ ಸ್ಮರಣೆಯೊಂದಿಗೆ ಆರಂಭಿಸಿದರು. ದೇವಸ್ಥಾನದಲ್ಲಿ ವಿಶೇಷ ಪೂಜೆಗಳು, ಅಭಿಷೇಕಗಳು ಹಾಗೂ ಆರತಿಗಳು ಭಕ್ತಿಭಾವದಿಂದ ನಡೆಯಿತು. ಭಕ್ತಾದಿಗಳು ಸಾಲುಗಟ್ಟಿ ನಿಂತು ಶಾಂತಿಯುತವಾಗಿ ದರ್ಶನ ಪಡೆದು ಮನಸ್ಸಿನ ಇಚ್ಛೆಗಳು ಈಡೇರಲೆಂದು ಪ್ರಾರ್ಥಿಸಿದರು. ಈ ಪುಣ್ಯಕ್ಷೇತ್ರದಲ್ಲಿ ಭಜನೆಗಳ ಸದ್ದು ಮೇಳೈಸಿ ಆಧ್ಯಾತ್ಮಿಕ ವಾತಾವರಣ ನಿರ್ಮಾಣವಾಗಿತ್ತು. ವಿವಿಧ ತಂಡಗಳಾಗಿ ಆಗಮಿಸಿದ ಭಕ್ತರು ಭಜನೆ ಹಾಡುಗಳು, ಕೀರ್ತನೆಗಳು ಹಾಗೂ ನಾಮಸ್ಮರಣೆಯ ಮೂಲಕ ಭಗವಂತನ ಮಹಿಮೆಯನ್ನು ಗಾನ ಮಾಡಿದರು. ಹರೇ ರಾಮ ಹರೇ ಕೃಷ್ಣ ಎಂಬ ನಾಮಸ್ಮರಣೆಗಳು ಪಾಂಡವರ ವನವಾಸದ ಕತೆಗಳನ್ನು ನೆನಪಿಸುವ ವಾತಾವರಣವನ್ನು ಸೃಷ್ಟಿಸಿತು. ಈ ಭಜನೆಗಳಲ್ಲಿ ಭಾಗವಹಿಸಿದ ಭಕ್ತಾದಿಗಳು ಮನಸ್ಸಿಗೆ ಶಾಂತಿ, ಆತ್ಮಸಂತೃಪ್ತಿ ಮತ್ತು ಧಾರ್ಮಿಕ ಚೇತನೆಯನ್ನು ಅನುಭವಿಸಿದರು. Kaivara ಕ್ಷೇತ್ರವು ಪಾಂಡವರ ವನವಾಸದ ಇತಿಹಾಸವನ್ನು ಹೊತ್ತುಕೊಂಡಿರುವುದರಿಂದ ಇಲ್ಲಿಗೆ ಬರುವ ಭಕ್ತರು ಕೇವಲ ಧಾರ್ಮಿಕ ಆಚರಣೆಯಷ್ಟೇ ಅಲ್ಲದೆ ಇತಿಹಾಸ ಮತ್ತು ಸಂಸ್ಕೃತಿಯ ಸ್ಮರಣೆಯನ್ನು ಮಾಡಿಕೊಂಡರು. ಹೊಸ ವರ್ಷದ ಸಂಭ್ರಮವು ಇಲ್ಲಿ ಕೇವಲ ಹರ್ಷೋದ್ಗಾರಗಳಾಗಿ ಮಾತ್ರವಲ್ಲ, ಭಕ್ತಿ, ಶ್ರದ್ಧೆ ಮತ್ತು ಸಂಯಮದೊಂದಿಗೆ ಆಚರಿಸಲಾಯಿತು. ಹಲವರು ಹೊಸ ವರ್ಷದಲ್ಲಿ ಸುಖ, ಶಾಂತಿ, ಆರೋಗ್ಯ ಮತ್ತು ಕುಟುಂಬ ಸಮೃದ್ಧಿ ದೊರಕಲಿ ಎಂದು ಭಗವಂತನಲ್ಲಿ ಬೇಡಿಕೊಂಡರು. ಒಟ್ಟಾರೆ ಶ್ರೀ Kaivara ಪುಣ್ಯಕ್ಷೇತ್ರದಲ್ಲಿ ನಡೆದ ಹೊಸ ವರ್ಷದ ಸಂಭ್ರಮವು ಭಕ್ತಾದಿಗಳ ಅಪಾರ ಭಾಗವಹಿಸುವಿಕೆಯಿಂದ ಭವ್ಯವಾಗಿ ನೆರವೇರಿತು. ಧಾರ್ಮಿಕ ಶಿಸ್ತು, ಭಜನೆಗಳ ಮಧುರ ನಾದ ಮತ್ತು ಭಗವಂತನ ಸ್ಮರಣೆಯೊಂದಿಗೆ ಆರಂಭವಾದ ಈ ಹೊಸ ವರ್ಷ ಎಲ್ಲರಿಗೂ ಶುಭಾರಂಭ ಮತ್ತು ಒಳಿತಿನ ಸಂಕೇತವಾಗಿ ಪರಿಣಮಿಸಿತು.